ಸ್ವರಾಜ್ಯಕ್ಕೆ ದ್ರೋಹ ಮಾಡಿರ್ತಕ್ಕಂಥ ಈ ಖಂಡೋಜಿ ಖೋಪಡೆ ಅವನ ಕೈ ಮತ್ತು ಕಾಲನ್ನು ಕತ್ತರಿಸ್ಕೊಂಡು ಬರ್ರಿ ಅಂತ ನಮ್ಮ ಶಿವಾಜಿ ಮಹಾರಾಜರು ಆಜ್ಞೆನ ಹೊರಡಿಸ್ತಾರೆ. ಖಾನೋಜಿ ಜೇದೆ ಬಂದ್ಬಿಟ್ಟು ನಮ್ಮ ಶಿವಾಜಿ ಮಹಾರಾಜರಿಗೆ ಆ ಖಂಡೋಜಿ ಖೋಪಡೆ ಪ್ರಾಣ ಭಿಕ್ಷೆ ಕೊಡ್ರಿ ಅಂತ ಬಂದು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ ಅವ್ರು. ಬಟ್ ಯಾವಾಗ ಶಿವಾಜಿ ಮಹಾರಾಜರು ಅವನ್ನ ಓಕೆ ಅವನಿಗೆ ಪ್ರಾಣ ಭಿಕ್ಷೆ ಕೊಡ್ತೀನಿ, ಬಟ್ ಅವನ ಕೈ ಮತ್ತು ಕಾಲನ್ನು ನೀವು ಕತ್ತರಿಸ್ಕೊಂಡು ಬರಬೇಕು ಅಂತ ಅಂದಾಗ ಖಾನೋಜಿ ಜೇದೆ ಅಂತಾರೆ, ಅವನ ಕೈಯ ಕಾಲು ಕತ್ತರಿಸ್ಕೊಳ್ಳೋ ಕತ್ತರಿಸಿ ತರೋದಾದ್ರೆ ನನ್ನ ಮಾತಿಗೆ ಏನು ಬೆಲೆ ಅಂತ ಅಂದಾಗ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ, ಖಾನೋಜಿ ಜೇದೆಯವರ ನಿಮ್ಮ ಮೇಲಿರೋ ಗೌರವಕ್ಕೆ ಅವನಿಗೆ ಪ್ರಾಣ ಭಿಕ್ಷೆ ಕೊಟ್ಟಿನಿ. ಯಾವ ಕೈಯಿಂದ ಅವನು ಸ್ವರಾಜ್ಯದ ವಿರುದ್ಧ ಕತ್ತಿ ಹಿಡಿದಾನಲ್ಲ ಆ ಕೈಯನ್ನು ಕತ್ತರಿಸ್ಕೊಂಬ ಅಂತ ಹೇಳಿನಿ. ಆಮೇಲೆ ಯಾವ ಕಾಲಿನಿಂದ ಅವನು ಶತ್ರುವ ಪಾಳ್ಯದ ಕಡೆ ನಡ್ಕೊಂಡು ಹೋಗ್ಯಾನಲ್ಲ ಆ ಕಾಲನ್ನು ಕತ್ತರಿಸಿ ನನ್ನ ಕಡೆ ತೊಗೊಂಡು ಬರ್ರಿ ಅಂತ ಹೇಳಿನಿ ಅಂತ ಹೇಳ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ಆಮೇಲೆ ಹೇಳ್ತಾರೆ ಅವರು, ಖಂಡೋಜಿ ಖೋಪಡೆನ ನಾವು ಸಂಪೂರ್ಣವಾಗಿ ಕ್ಷಮ ಮಾಡಿದ್ವಿ ಅಂತಂದ್ರೆ ಉಳಿದವ್ರಿಗೆ ನಾವೇನು ಸಂದೇಶ ರವಾನೆ ಮಾಡ್ದಂಗೆ ಆಗ್ತದೆ. ಸ್ವರಾಜ್ಯದ ವಿರುದ್ಧ ಕತ್ತಿ ಹಿಡಿದು ಆಮೇಲೆ ಕ್ಷಮೆ ಕೇಳಿಕೊಂಡು ಆರಾಮಾಗಿ ಇರಬಹುದು ಅನ್ನೋ ಒಂದು ಸ್ಪಷ್ಟವಾದ ಸಂದೇಶನ ನಾವೇ ಎಲ್ರಿಗೂ ಕೊಟ್ಟಂಗಾಗ್ತದ. ಸ್ವರಾಜ್ಯದ ನಿರ್ಮಾಣಕ್ಕಾಗಿ ಹೊಂಟಿರ್ತಕ್ಕಂಥವ್ರು ನಾವು ದಾಕ್ಷಿಣ್ಯಕ್ಕೆ ಕಟ್ಟು ಬಿದ್ದು ಎಲ್ಲರನ್ನು ಕ್ಷಮ ಮಾಡ್ಕೋತ ಹೋದ್ವಿ ಅಂತಂದ್ರೆ ಶಾಸನದ ಗಟ್ಟಿತನ ಹೆಂಗೆ ಉಳಿತದ ಅಂತ ಖಾನೋಜಿ ಜೇದೆಗೆ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ. ಮುಂದೆ ಹೇಳ್ತಾರೆ ನೋಡ್ರಿ, ಏನಪ್ಪಾ ಅಂತಂದ್ರೆ ಸ್ವರಾಜ್ಯದ ರಕ್ಷಣೆಯ ವಿಷಯ ಬಂದಾಗ ದಯೆ ದಾಕ್ಷಿಣ್ಯ ಇವೆಲ್ಲ ಗೌಣವಾಗ್ಬೇಕ್ರಿ ಖಾನೋಜಿಯವರ. ಸ್ನೇಹ ಸಂಬಂಧಗಳಿಗಾಗಿ ಸ್ವರಾಜ್ಯದ ಹಿತ ಬಲಿ ಕೊಟ್ಟರೆ ಆದರ್ಶಕ್ಕೆ ಏನು ಬೆಲೆ ಬಂತು? ಮುಂದೆ ಮತ್ತೆ ಹೇಳ್ತಾರೆ ನೋಡ್ರಿ, ಏನಪ್ಪಾ ಅಂತಂದ್ರೆ ಸ್ವಧರ್ಮ ಸ್ವರಾಜ್ಯದ ವಿಷಯದಲ್ಲಿ ದಯೆ ದಾಕ್ಷಿಣ್ಯ ಸಂಬಂಧಗಳನ್ನು ಬದಿಗೊತ್ತಬೇಕೆಂದು ಖಾನೋಜಿ ಜೇದೆಗೆ ಮನ ಮುಟ್ಟುವಂತೆ ಹೇಳ್ತಾರೆ. ಇದನ್ನೆಲ್ಲ ಕೇಳಿದ ಈ ಖಾನೋಜಿ ಜೇದೆ ಶಿವಾಜಿ ಮಹಾರಾಜರ ಮಾತಿಗೆ ಅವರು ತಲೆದೂಗ್ತಾರೆ, ಕರೆಕ್ಟು ಅಂತಾರೆ. ಅವ್ರಿಗೆ ಮನದಟ್ಟು ಹಾಕೋತ ಹೋಗ್ತದೆ ಶಿವಾಜಿ ಮಹಾರಾಜರು ಹೇಳಿದ್ದು. ಆಮೇಲೆ ಏನು ಮಾಡ್ತಾರೆ, ಅವರ ಖಾನೋಜಿ ಜೇದೆ ಮನಸ್ಸಿನಲ್ಲಿ ಮೂಡಿರ್ತಕ್ಕಂಥ ಅಸಮಾಧಾನ ದೂರ ಆಗ್ತದೆ. ಖಾನೋಜಿ ಜೇದೆ ಮುಖದೊಳಗೆ ಒಂದು ಪ್ರಸನ್ನತೆ ಮೂಡ್ತದೆ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರಿಗೆ ವಂದಿಸಿ ಖಾನೋಜಿಯವರು ಹೋಗ್ತಾರೆ.
ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಪ್ಯಾರಾಗ್ರಾಫ್ ಬರೀತಾರೆ ರಾಮ್ ಸರ್. ಏನಪ್ಪ ಅಂತಂದ್ರೆ, ಅಂದ್ರೆ ನಮ್ಮ ಶಿವಾಜಿ ಮಹಾರಾಜರದ್ದು ಇಂಟೆನ್ಷನ್ ಏನು, ಅವ್ರದ್ದು ಆ ಮನಸ್ಥಿತಿ ಹೆಂಗೆ, ಸ್ವರಾಜ್ಯದ ಬಗ್ಗೆ ಏನದ ಅನ್ನೋದನ್ನು ಬರೀತಾರ. ಓದ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ, ಶಿವಾಜಿ ಮಹಾರಾಜರ ಸ್ವರಾಜ್ಯದ ಗಮ್ಯ ಅದೆಷ್ಟು ಪ್ರಬುದ್ಧ, ಅದೆಷ್ಟು ಪರಿಪಕ್ವವಾದದ್ದು ಎನ್ನುವುದು ಎಲ್ಲರಿಗೂ ಅರ್ಥ ಆಗ್ತದೆ. ಈ ನಮ್ಮ ಶಿವಾಜಿ ಮಹಾರಾಜರದ್ದು ಸ್ವರಾಜ್ಯದ ಮೇಲೆ ಮೋಹ ಅಂದರೆ ಬರೀ ಸಿಂಹಾಸನದ ಮೇಲಿನ ಮೋಹ ಅಲ್ಲ ಅವ್ರಿಗೆ. ಏನಂತಂದ್ರೆ ವೈದಿಕ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಮುಂದಿನ ಪೀಳಿಗೆಗೆ ದಾಟಿಸು, ಅಂದರೆ ಆ ಮುಂದಿನ ಪೀಳಿಗೆಗೆ ದಾಟಿಸೋದು, ವೈದಿಕ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಮುಂದಿನ ಪೀಳಿಗೆಗೆ ದಾಟಿಸ್ಲಿಕ್ಕೆ ಬರ್ಬರತೆಯ ವಿರುದ್ಧ ಧರ್ಮದ ಯುದ್ಧದಲ್ಲಿ ನಾನು ತೊಡ್ಕೊಂಡಿದ್ದೀನಿ ಅನ್ನೋದು ಅಲ್ಲಿದ್ದವ್ರಿಗೆಲ್ರಿಗೂ ಮನದಟ್ಟಾಗ್ತದೆ. ನಮ್ಮ ಶಿವಾಜಿ ಮಹಾರಾಜರ ಮೇಲೆ ಅವ್ರಿಗೆಲ್ಲ ಅಪಾರವಾದ ಗೌರವ ಮತ್ತಷ್ಟು ಜಾಸ್ತಿ ಆಗ್ತದೆ. ಇದಿಷ್ಟು ನಮ್ಮ ಶಿವಾಜಿ ಮಹಾರಾಜರಿಗೆ ಸ್ವರಾಜ್ಯದ ಮೇಲೆ ಇರ್ತಕ್ಕಂತಹ ಒಂದು ಮನಸ್ಥಿತಿ ಅವರಿಗೆ. ಅಂದರೆ ಬರೀ ಸಿಂಹಾಸನ ಅಲ್ಲ ಅವರಿಗೆ, ನಮ್ಮ ಸನಾತನ ಧರ್ಮ ಅದನ್ನು ಉಳಿಸ್ಬೇಕು, ಆ ಬರ್ಬರತೆ ಅದನ್ನು ಕೆಡವಿ, ಅಂದರೆ ಧರ್ಮಯುತವಾಗಿ ಆ ಯುದ್ಧ ಮಾಡಿ ಅದನ್ನು ಹೇಳಿ ಹೆಸರು ಇಲ್ದಂಗೆ ಮಾಡಬೇಕು ಅನ್ನೋದು ಎಲ್ಲರಿಗೂ ಮನದಟ್ಟಾಗ್ತದೆ. ಇನ್ನು ಈ ಅಫ್ಜಲ್ ಖಾನ ಅಫ್ಜ ಅಂದರೆ ಈ ಅಫ್ಜಲ್ ಖಾನ ವಧೆ ಆದಮೇಲೆ ಈ ಫಾಜಲ್ ಖಾನ್, ಅವನ ಮಗ ಫಾಜಲ್ ಖಾನ ಮತ್ತು ಸರ್ದಾರ್ ಮುಸೆ ಖಾನ ಮತ್ತು ಅಂಕುಶ್ ಖಾನ ಇವರೆಲ್ಲ ತಪ್ಸ್ಕೊಂಡು ಹೋಗಿರ್ತಾರೆ ನೋಡ್ರಿ. ಅದು ಶಿವಾಜಿ ಮಹಾರಾಜರಿಗೆ ಈ ಅಫ್ಜಲ್ ಖಾನ ವಧೆ ಆದಮೇಲೆ ನೆಕ್ಸ್ಟ್ ಡೇಗೆ ಈ ಫಾಜಲ್ ಖಾನ ಮತ್ತು ಅಂಕುಶ್ ಖಾನ ಮುಷೆ ಖಾನ ಓಡೋಗ್ಯಾರ ಅನ್ನೋ ವಿಷಯ ಗೊತ್ತಾಗ್ತದೆ. ಏನು ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು ಅಂದರೆ ಇಮಿಡಿಯೇಟು ನೇತಾಜಿ ಪಾಲ್ಕರ್, ಹಾಂ ನೇತಾಜಿ ಪಾಲ್ಕರ್ನ ಕರೆದು ಹೇಳ್ತಾರೆ, ಅವ್ರು ಭಾಳ ದೂರ ಹೋಗಿರಂಗಿಲ್ಲ, ಅವರು ಇಲ್ಲೇ ವಾಯಿ ಹತ್ರ ಇರ್ತಾರೆ, ನೀವು ಹೀಗೆ ಹೋಗ್ರಿ ಸೈನ್ಯ ಸಮೇತ ಹೋಗಿ ಈ ಫಾಜಲ್ ಖಾನು, ಮುಸೆ ಖಾನ ಮತ್ತು ಅಂಕುಶ್ ಖಾನನನ್ನು ಹುಡುಕಿ ಅವ್ರನ್ನ ಕತ್ತರಿಸಿ ಬರ್ರಿ ಅಂತ ಈ ನೇತಾಜಿ ಪಾಲ್ಕರ್ಗೆ ನಮ್ಮ ಶಿವಾಜಿ ಮಹಾರಾಜರು ಆದೇಶನ ಹೊರಡಿಸ್ತಾರೆ. ಮತ್ತು ನೇತಾ ನೇತಾಜಿ ಪಾಲ್ಕರ್ ಹೋಗಲಿಕ್ಕೆ ಸನ್ನದ್ಧರಾಗ್ತಾರೆ, ಅದು ಏನೇನು ಬೇಕೋ ಅದು ರೆಡಿನ ಮಾಡ್ಕೋತಾರೆ. ಇನ್ನು ಇನ್ನೂ ಒಂದು ಅಂಶ, ಈ ನಮ್ಮ ಪಂತರು ಈ ಶಿವಾಜಿ ಮಹಾರಾಜರು ಹೇಳಿರ್ತಾರೆ ನೋಡ್ರಿ, ಈ ಮುತ್ತುರತ್ನ ಏನು ವ್ಯಾಪಾರಿಗಳು ಬಂದಿರ್ತಾರೆ ಅವ್ರನ್ನೆಲ್ಲ ಕರ್ಕೊಂಬರ್ರಿ ಅಂತ. ಅವ್ರ ಜೊತೆಗೆ ನಮ್ಮ ಶಿವಾಜಿ ಮಹಾರಾಜರು ಹೆಂಗೆ ನಡ್ಕೋತಾರೆ, ಈ ಮುತ್ತುರತ್ನ ವ್ಯಾಪಾರಿಗಳನ್ನು ಕರೆಸಿ ಅವ್ರೇನು ಮುತ್ತು ರತ್ನಗಳು ವೈಡೂರ್ಯಗಳಿರ್ತಾವಲ್ರಿ, ವಜ್ರ ವೈಡೂರ್ಯಗಳಿರ್ತಾವಲ್ಲ, ಅವುಗಳನ್ನೆಲ್ಲ ಸರಿಯಾದ ಬೆಲೆ ಕೊಟ್ಟು ಅವುಗಳನ್ನೆಲ್ಲ ಕೊಂಡ್ಕೋತಾರೆ. ಕೊಂಡ್ಕೊಂಡು ಈ ವ್ಯಾಪಾರಿಗಳನ್ನು ಬಿಟ್ಟು ಕಳಿಸ್ತಾರೆ.
ಮುಗೀತು. ಅಂದ್ರೆ ಈ ಕಡೆ ಅಫ್ಜಲ್ ಖಾನನ ಅಂತ್ಯ ಆತು. ಸ್ವರಾಜ್ಯದ ಸ್ವರಾಜ್ಯಕ್ಕಾಗಿ ಯಾರ್ಯಾರು ಹೋಡ ಹೋರಾಡಾರಲ್ಲ ಅವ್ರನ್ನೆಲ್ಲ ಸನ್ಮಾನನೂ ಮಾಡ್ತಾರೆ. ಆಮೇಲೆ ಸ್ವರಾಜ್ಯಕ್ಕೆ ವಿರುದ್ಧ ಕತ್ತಿ ಎತ್ತದವ್ರಿಗೆ ಶಿಕ್ಷೆನೂ ಕೊಡಿಸ್ತಾರೆ. ಈ ಮುತ್ತುರತ್ನ ವ್ಯಾಪಾರಿಗಳಿಗೆ ಅವು ಏನು ಬಂದಿರ್ತಾವಲ್ಲ ಅದು ಬೆಲೆ, ಅದಕ್ಕೇನು ಕರೆಕ್ಟ್ ಅದಲ್ಲ ಅದಕ್ಕೆ ರೇಟ್ ಕೊಟ್ಟು ತೊಗೊಂಡು ಅವ್ರನ್ನ ಕಳಿಸ್ತಾರೆ. ಮುಗೀತಲ್ಲ, ಇನ್ನು ನಿರಾಮಳ ಆಗ್ಬೋದು. ಹ್ಞೂ ಹ್ಞೂ ನಮ್ಮ ಶಿವಾಜಿ ಮಹಾರಾಜರು ನಿರಾಮಳ ಆಗಂಗಿಲ್ಲ ರೀ. ಅವರು ಇದೇ ಟೈಮ್ ಅಂತಾರೆ. ಯಾಕಂತಂದರೆ ಈ ಅಫ್ಜಲ್ ಖಾನನ ಸಾವಿನ ಸುದ್ದಿಯಿಂದ ಬಿಜಾಪುರದೊಳಗೆ ಏಳ್ಬೋದಾದ ಗೊಂದಲ ಏನದಲ್ಲ, ಈ ಗೊಂದಲದ ಫಾಯ್ದೆ ನಾನು ತಗೋಬೇಕು, ಅದನ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತ ಮನದೊಳಗಡೆ ಯೋಚನೆ ಮಾಡ್ತಾರೆ, ವಿಚಾರ ಮಾಡ್ತಾರೆ. ಆಮೇಲೆ ಈ ಅಫ್ಜಲ್ ಖಾನನ ಏನು ನಮ್ಮ ಶಿವಾಜಿ ಮಹಾರಾಜರು ಅಂತ್ಯ ಮಾಡ್ತಾರೆ, ಅವ್ರು ವಧೆ ಮಾಡ್ತಾರಲ್ರಿ, ಅದನ್ನು ಸುಮ್ಮನೆ ಇಲ್ಲ, ಅದಕ್ಕಿಂತ ಮುಂಚೆ ಒಂದು ಪ್ರಿಪ್ರೇಷನ್ ಅಂತ ಮಾಡ್ಕೊಂಡಿರ್ತಾರೆ ಅವರು. ಆ ಪ್ರಿಪ್ರೇಷನ್ ಏನು, ಆಮೇಲೆ ಈ ಫಾಜಲ್ ಖಾನು ಮತ್ತು ಮುಷೆ ಖಾನು ಮತ್ತು ಅಂಕುಶ್ ಖಾನ್ನ ಈ ನೇತಾಜಿ ಪಾಲ್ಕರು ಹೊಡೆದು ಉರುಳಿಸ್ತಾರ, ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣಂತ. ಅಲ್ಲಿ ತನಕ ದಣಗಳ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೇನೆ ಅಂತ ಮುಂದಿನ ಎಪಿಸೋಡ್ದೊಳಗೆ. ಅಲ್ಲಿ ತನಕ ಎಲ್ಲ ದಣಗಳಿಗೆ ನಮಸ್ಕಾರ.